ನಮಸ್ಕಾರ ರೈತ ಮಿತ್ರರೇ, ಯುವ ರೈತ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನನ್ನ ಹೆಸರು ಶಶಿಕುಮಾರ್, BSc biotechnology. ಏನು ನೋಡ್ತಿದ್ದೀರಾ, ಇದು ಬಂದು ಸರಿಸುಮಾರು 13,000 ಜಪಾನೀಸ್ ರೆಡ್ ಡೈಮಂಡ್ ಗಿಡ ನಾವೇ ಸ್ವಂತವಾಗಿ ಕಸಿ ಕಟ್ಟಿಸಿ ತರಿಸಿರ್ತಕ್ಕಂಥ ಗಿಡ ಇದು ಮದರ್ ಪ್ಲಾಂಟಿಂದ. ಸೊ ನೀವು ನೋಡ್ಬೋದು ಎಷ್ಟು ಅದ್ಭುತವಾಗಿದೆ ಕ್ವಾಲಿಟಿ ಅಂತ. ಸೊ ಒಂದೊಂದು ಗಿಡನೂ 2 ಅಡಿ 2.5 ಅಡಿ ಇದೆ, ಎಕ್ಸಲೆಂಟ್ ಆಗಿದೆ, ತುಂಬ ಫ್ರೆಶ್ ಆಗಿ ಬಂದಿರ್ತಕ್ಕಂಥ ಗಿಡ. ನಾನು ಏನಕ್ಕೆ ಈ ವ್ಲಾಗ್ ಮಾಡ್ತಾ ಇದ್ದೀನಿ ಅಂದರೆ, ಸೊ ಗಿಡಗಳು ಯಾವ ರೀತಿ ನಮ್ಮಲ್ಲಿ ಇಲ್ಲಿ ತಲುಪ್ತವೆ, ಯಾವ ರೀತಿ ಬರುತ್ತೆ ಅಂತ ನಾನು ವಿಡಿಯೋ ಮಾಡ್ತಾ ಇರೋದು. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಗಿಡ ಅಂತ. ಸೊ ಯಾವ್ದಾದ್ರು ಗಿಡ ತೊಗೊಳ್ಳಿ, ಎಲ್ಲ 2 ಫೀಟ್ ಹೈಟ್ ಇದ್ದಾವೆ, ಎಷ್ಟು ಫ್ರೆಶ್ ಆಗಿದ್ದಾವೆ ನೋಡಿ, ಒಂದು ಚೂರು ರೋಗ ರುಜಿನ ಇಲ್ಲ, ಎಕ್ಸಲೆಂಟ್ ಆಗಿದೆ. ಕೆಳಗಡೆ ನಾಟಿ ಗಿಡ, ಪ್ಯಾಕೆಟ್ ಎಷ್ಟು ಚೆನ್ನಾಗಿದೆ, ಅರ್ಧ ಕೆಜಿ ಪ್ಯಾಕೆಟಲ್ಲಿ ಬರುತ್ತೆ ಇದು. ನಾವು ಟ್ರಾನ್ಸ್ಪೋರ್ಟ್ ಈಸಿ ಆಗಲಿ ಅಂತ ಅರ್ಧ ಕೆಜಿ ಪ್ಯಾಕೆಟಲ್ಲಿ ಮಾಡ್ತೀವಿ. ಸೊ ಕಸಿನೂ ಕೂಡ ನೀಟಾಗಿ ಜಾಯಿನ್ ಆಗಿದೆ, ನೀಟಾಗಿ ಜಾಯಿನ್ ಆಗಿ ಪೇಪರ್ ಕೂಡ ಈಚೆ ಬರ್ತಾದೆ, ನೀವು ನೋಡ್ಬೋದು, ಅಷ್ಟು ಅದ್ಭುತವಾಗಿದೆ. ಸೊ ಇದೇ ರೀತಿ ಗಿಡಗಳು ಬೇಕಾದ ಆರಾಧ್ಯ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ. ಸೊ ಈ ಗಿಡಗಳಲ್ಲಿ ಆಲ್ರೆಡಿ ಫ್ರೂಟಿಂಗು ಫ್ಲವರಿಂಗ್ ಎಲ್ಲ ಇದೆ. ಸೊ ನಾನು ತೋರಿಸ್ತೀನಿ, ಕಾಯಿಗಳು ಕೂಡ ಬಿಟ್ಟಿದ್ದಾವೆ. ಸೊ ನಾನು ಲೋಡಿಂಗ್ ಮಾಡ್ಬೇಕಾದ್ರೆ ವೀಡಿಯೋ ಕಾಲ್ ಮಾಡಿದ್ದೆ, ಕಾಯಿಗಳು ಬಿಟ್ಟಿರ್ತಕ್ಕಂತಹ ಗಿಡಗಳಿದ್ದಾವೆ. ಸೊ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೀವು ನೋಡ್ಬೋದು. ಇಲ್ಲಿಂದ ಅಲ್ಲಿವರೆಗೂ ಲಾಸ್ಟ್ವರೆಗೂ ನೀವೇ ನೋಡ್ತಿದ್ದೀರಿ, ಎಲ್ಲ ರೆಡ್ ಡೈಮಂಡೇ. So Japanese red diamond highest selling ಇದೆ ನಮ್ದು ಇವಾಗ. ಸರಿಸುಮಾರು ಇದೆಲ್ಲ ಬುಕ್ಕಿಂಗ್ ಆಗಿರೋ ಗಿಡ. ಹಬ್ಬ ಹಬ್ಬ ಅಂದರೆ 1,000 2,000 ಗಿಡ ಉಳಿಬೋದು ಅಷ್ಟೇ ಇದರಲ್ಲಿ. ದಯವಿಟ್ಟು ಯಾರೇ ರೈತ ಮಿತ್ರರು ಬೇಕಾದರೆ ಆರಾಧ್ಯ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ. ಒಳ್ಳೆ ಗಿಡಗಳು ಕೊಡ್ತೀವಿ, ಇದೇ ಕಂಡೀಷನಲ್ಲೇ ಕೊಡ್ತೀವಿ, ಎಲೆ ಉದುರೋದಾಗಲಿ ಏನೂ ಮಾಡಲ್ಲ. ನೀಟಾಗಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿ, ನಿಮ್ಮ ಮುಂದೆನೇ ನೋಡಿ. ಸೊ ಯಾವ ರೀತಿ ಇರುತ್ತೆ ಗಿಡ ಅನ್ನೋದು ಕನ್ಫ್ಯೂಷನೇ ಬೇಡ. ಇದೇ ಗಿಡಗಳನ್ನೇ ನಾವು ತರಿಸ್ಕೊಡ್ತೀವಿ, ಇದೇ ಥರನೇ ಇರುತ್ತೆ. ಇದು ನಾವು ಸ್ವಂತವಾಗಿ ಕಸಿ ಕಟ್ಸಿರೋದು ನಾಟಿ ಗಿಡ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ದಪ್ಪ ಇದೆ ಅಂತ ನಾಟಿ ಗಿಡ ನೀವು ನೋಡ್ಬೋದು. ಪ್ಯಾಕೆಟ್ ಎಷ್ಟು ನೀಟಾಗಿದೆ. ಸೊ ಎಲ್ಲ ಹೊಸ ಗಿಡಗಳು, ದಯವಿಟ್ಟು ಹೊಸ ಗಿಡಗಳು ತಗೊಳ್ಳಿ. ಗ್ರಾಫ್ಟಿಂಗ್ ಮಾಡಿ ಫ್ರೆಶ್ ಆಗಿ 90 ದಿವಸ 95 ದಿವಸ ಕಂಪ್ಲೀಟ್ ಆಗಿ 100 ದಿವಸ ಕಂಪ್ಲೀಟ್ ಆಗಿರೋ ಗಿಡಗಳಿವೆಲ್ಲ. ಯಾವತ್ತೂ ನಾನು ಅನ್ಲೋಡಿಂಗಲ್ಲಿ ಲಾಗ್ ಮಾಡಿರಲಿಲ್ಲ, ನಾನು ಅನ್ಲೋಡಿಂಗ್ ಟೈಮಲ್ಲಿ ಇವತ್ತು ಲಾಗ್ ಮಾಡ್ತಾಯಿದ್ದೀನಿ. ಸೊ ನೋಡ್ಬೋದು, ನಾನು ಸಪ್ರೇಟಾಗಿ ಇದನ್ನು ನಿಲ್ಲಿಸ್ತೀನಿ ನೋಡಿ. ಇಟ್ಕೊಂಡು ಇಟ್ಕೊಂಡು ಇದು ನೋಡಿ ಎಷ್ಟು ನೀಟಾಗಿದೆ, ಎಷ್ಟು ಅದ್ಭುತವಾಗಿದೆ ನೋಡಿ. ಸರಿನಾ? ಸರಿ ಸುಮಾರು 2-2.5 ಅಡಿ ಇದೆ. ಸೊ ಎಲ್ಲ ಗಿಡಗಳು ಅಷ್ಟೇ, ಎಲ್ಲ ಹೈಟ್ ಇದ್ದಾವೆ. ಸೊ ನಿಮ್ಗೆ ಈ ರೀತಿ ಹೈಟು ರೆಡ್ ಡೈಮಂಡ್ ಗಿಡಗಳು ಬಹುಶಃ ಎಲ್ಲೂ ಸಿಗಲ್ಲ. ಯಾಕೆ ಇಷ್ಟು ಹೈಟ್ ಸಿಗ್ತಿದೆ ಅಂತ ಹೇಳಿದ್ರೆ, ಸೊ ನಾವು ಎಲ್ಲರೂ 60ರಿಂದ 65 ದಿವಸ, 40ರಿಂದ 45 ದಿವಸ, ಬರೀ 50 ದಿವಸ ಈ ಥರ ಗ್ರಾಫ್ಟ್ ಮಾಡಿಸ್ತಾರೆ. ಬಟ್ ನಾನು ಆ ರೀತಿ ಅಲ್ಲ, ಎಸ್ಪೆಷಲಿ ನಾವು ತುಂಬ ದಿನ ಗ್ರಾಫ್ಟ್ ಮಾಡಿಸ್ತೀವಿ. ಸರಿನಾ? ನೋಡಿ, ನಾವು ತುಂಬ ದಿನ ಗ್ರಾಫ್ಟ್ ಮಾಡಿಸ್ತೀವಿ. ಸರಿ ಸುಮಾರು ಏನಿಲ್ಲ ಅಂದ್ರೂ ಒಂದು 90ರಿಂದ 100 ದಿವಸ ಗ್ರಾಫ್ಟ್ ಮಾಡಿಸಿ 10 ದಿವಸ ಹಾರ್ಡ್ನಿಂಗ್ ಇಟ್ಟು ತರಿಸೋದ್ರಿಂದ ಈ ಥರ ಬರುತ್ತೆ ಗಿಡಗಳು. ಸರಿನಾ? ತುಂಬ ಅದ್ಭುತವಾಗಿದೆ. ಕ್ವಾಲಿಟಿ ಗಿಡಗಳು ಬೇಕಾದ್ರೆ ಆರಾಧನೆ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ, ಇದೇ ಥರ ಗಿಡಗಳನ್ನೇ ಕೊಡ್ತೀವಿ. ಸರಿನಾ? ಎಲೆಗಳು ನೋಡಿ ಎಷ್ಟು ಫ್ರೆಶ್ ಆಗಿದೆ, ಗಿಡಗಳು ಎಷ್ಟು ಫ್ರೆಶ್ ಆಗಿದಾವೆ ನೋಡಿ. ತುಂಬ ಕಷ್ಟಪಟ್ಟು ನಾವು ನೋಡಿ ಈ ಥರ ಶೇಡ್ ನೆಟ್ ಹಾಕಿದ್ದೀವಿ, ಗಿಡ ಡ್ಯಾಮೇಜ್ ಬರಬಾರ್ದು ಅಂತ ಒಂದು ಇದಕ್ಕೆ ನೋಡಿ ಇಲ್ಲಿ ಶೇಡ್ ನೆಟ್ ಹಾಕಿದ್ದೀವಿ. ಆನಂತರದಲ್ಲಿ ಇಲ್ಲಿ ನೋಡಿ ಬೊಂಬು ಹಾಕಿದ್ದೀವಿ. ಅದಾದಮೇಲೆ ನೋಡಿ ಇಲ್ಲೊಂದು ಟಾರ್ಪಲ್ಲಿದೆ, ಅದಾದಮೇಲೆ ಇಲ್ಲಿ ನೋಡಿ ವಾಟರ್ ಪ್ರೂಫ್ ಟಾರ್ಪಲ್ಲಿದೆ, ಅದಾದಮೇಲೆ ಸಹಿತ ಇಲ್ಲಿ ಮತ್ತೆ ಇನ್ನೂ ಒಂದು ಟಾರ್ಪಲ್ಲಿದೆ. ಸೊ ಈ ರೀತಿ ತುಂಬ ನಾವು ಕೇರ್ ತೊಗೊಂಡು, ತುಂಬ ಕಷ್ಟಪಟ್ಟು, ತುಂಬ ಖರ್ಚು ಮಾಡಿ ನಾವು ಈ ರೀತಿ ತರ್ತೀವಿ. ಸೊ ಅದರಲ್ಲೂ ನಾನು ಕರ್ನಾಟಕದಲ್ಲೇ ಬೆಸ್ಟ್ ಪ್ರೈಸ್ ಕೂಡ ಕೊಡ್ತಾ ಇದ್ದೀನಿ. ತುಂಬ ಒಳ್ಳೆ ಮಾಹಿತಿ ಹೇಳ್ತಾ ಇದ್ದೀನಿ. ಜೊತೆಗೆ ಪ್ರೈಸ್ ಕೂಡ, ಪ್ರೈಸಿಂಗಲ್ಲೂ ನಾನು ಕಾಂಪ್ರಮೈಸ್ ಆಗ್ತಿಲ್ಲ. ಇರೋದ್ರಲ್ಲಿ ಬೆಸ್ಟ್ ರೇಟೇ ಕೊಡ್ತಾ ಇದ್ದೀವಿ, ಸರಿನಾ? ಸೊ ಕ್ವಾಲಿಟಿ ನೋಡಿ ಡಿಸೈಡ್ ಮಾಡಿ. ನೀವು ಡೈರೆಕ್ಟಾಗಿ ಬಂದು ಈ ಗಿಡಗಳನ್ನ ನೋಡ್ಬೋದು. ತುಂಬ ಚೆನ್ನಾಗಿದೆ. ಎಲ್ಲ ಗಿಡಗಳು ಒಂದು ಸಮಕ್ಕಿದ್ದಾವೆ, ನೀವು ನೋಡ್ಬೋದು. ಹಿಂದೆವರೆಗೂ ನೋಡಿ ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ ಅಂತ, ಎಷ್ಟು ಶೈನಿಂಗ್ ಆಗಿದೆ, ಎಷ್ಟು ಗ್ಲೇಸಿಂಗ್ ಆಗಿದೆ ನೋಡಿ. ತುಂಬ ಚೆನ್ನಾಗಿದೆ. ಇದೇ ರೀತಿ ಗಿಡಗಳನ್ನೇ ನಿಮ್ಗೆ ಡೆಲಿವರಿ ಕೊಡ್ತೀವಿ, ಸರಿನಾ? ಎಲ್ಲದರಲ್ಲೂ ಬ್ರಾಂಚಸ್ ಇದೆ, ಸರಿನಾ? ಒಂದೇ ಒಂದು ಚೂರು ರೋಗ ರುಜಿನ ಏನೂ ಇಲ್ಲ, ರೋಗ ರುಜಿನ ಏನೂ ಇಲ್ಲ, ಸರಿನಾ? ನೀಟಾಗಿ ಎಷ್ಟು ನೀಟಾಗಿ ಎತ್ತಾ ಇದ್ದಾರೆ ಅಂದರೆ ಒಂದು ಕಡೆಯಿಂದ ಎತ್ಕೊಂಡು ಬರ್ತಾ ಇದ್ದಾವೆ ನೋಡಿ. ಎಷ್ಟು ಚೆನ್ನಾಗಿದೆ ಗಿಡಗಳ ಕ್ವಾಲಿಟಿ, ಸರಿನಾ? ತುಂಬ ಚೆನ್ನಾಗಿದೆ. 3 ಫೀಟ್ವರೆಗೂ ಇದ್ದಾವೆ, 2ರಿಂದ 3 ಫೀಟ್ವರೆಗೂ ಇದ್ದಾವೆ. ತುಂಬ ಚೆನ್ನಾಗಿದೆ ಗಿಡದ ಕ್ವಾಲಿಟಿ ಮಾತ್ರ ಕಾಂಪ್ರಮೈಸ್ ಇಲ್ಲ. ಒಳ್ಳೆ ಕ್ವಾಲಿಟಿ ಅದ್ಭುತವಾಗಿ ತರಿಸಿದ್ದೀವಿ. ಇದೇ ರೀತಿಯೇ ಕೊಡ್ತೀವಿ ನಿಮಗೆ. ಸರಿ ಸುಮಾರು 13,000 ಗಿಡ ಇದೆ. 10,000 ಬುಕ್ಕಿಂಗ್ ಆಗಿದೆ. ಇನ್ನು 3,000 ಎಕ್ಸ್ಟ್ರಾ ಉಳಿಯುತ್ತೆ. ಇವತ್ತೇ ಕಾಂಟ್ಯಾಕ್ಟ್ ಮಾಡಿ, ಇವತ್ತೇ ಕಳಿಸ್ಕೊಡ್ತೀವಿ. ತುಂಬ ಚೆನ್ನಾಗಿ ಅಪ್ರೋಚ್ ಆಗಿದೆ. ನಾಟಿ ಗಿಡನೂ ತುಂಬ ಸ್ಟ್ರಾಂಗ್ ಆಗಿದೆ, ತುಂಬ ದಪ್ಪ ಇದೆ ನಾಟಿ ಗಿಡ. ಸೊ ಮಾತಾಡೋ ಹಾಗಿಲ್ಲ. ಯಾರಾದರೂ ತುಂಬ ಎಕ್ಸ್ಪರ್ಟ್ಗಳನ್ನ ಕರ್ಕೊಂಬನ್ನಿ, ಗಿಡಗಳ ಬಗ್ಗೆ ಮಾತಾಡೋಗೆ ಇಲ್ಲ. ಸರಿ ನೋಡಿ ನೋಡಿ, ನಾನು ಕೈಯಲ್ಲಿ ಇಟ್ಕೊಂಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ, ಸರಿನಾ? ಇಟ್ಕೊಂಬನ್ನಿ ಇದು ನೋಡಿ ಸ್ನೇಹಿತರ, ಎಷ್ಟು ಚೆನ್ನಾಗಿದೆ, ಎಷ್ಟು ಅದ್ಭುತವಾಗಿದೆ ನೀವು ನೋಡಿ. ಸರಿ ಸುಮಾರು 2.5 3 ಅಡಿವರೆಗೂ ಇದ್ದಾವೆ ಗಿಡಗಳು, ಸರಿನಾ? ಸೊ ಆದಷ್ಟು ಬೇಗ ಬಂದು ಕಲೆಕ್ಟ್ ಮಾಡ್ಕೊಳ್ಳಿ. ಇವತ್ತಿಂದೇ ವೀಡಿಯೋ ನಾನು ಮಾಡ್ತಿರೋದು, ಇವತ್ತೇ ಅಪ್ಲೋಡ್ ಮಾಡ್ತಾ ಇದ್ದೀನಿ ಇದನ್ನು. ಸೊ ಯಾಕೆಂದರೆ ನೀವು ಬಂದ್ರೂ ಇದೇ ಆಗಿರಬೇಕು, ನೀವು ಬಂದರೂ ಸಹಿತ ಇದೇ ಗಿಡಗಳೇ ಸಿಗಬೇಕು ಅಂತ. ಸೊ ಆದಷ್ಟು ಬೇಗ ಬಂದು ಕಾಂಟ್ಯಾಕ್ಟ್ ಮಾಡಿ. ಸೊ ಇದೇ ರೀತಿ ಜಪಾನೀಸ್ ರೆಡ್ ಡೈಮಂಡ್ ಗಿಡ ಕೊಡ್ತೀವಿ. ಇದೇ ರೀತಿ ಕೊಡೋದಲ್ದಲ್ಲೇ ಯಾವ ರೀತಿ ಪ್ರೂನಿಂಗ್ ಮಾಡಬೇಕು, ಯಾವ ಗೊಬ್ಬರ ಕೊಡಬೇಕು, ಏನು ಸ್ಪ್ರೇ ಮಾಡಬೇಕು, ರೋಗ ರುಜಿನಗಳನ್ನ ಯಾವ ರೀತಿ ಮೇಂಟೈನ್ ಮಾಡಬೇಕು ಅಂತ ಅಪ್ ಟು ಒಂದು ವರ್ಷದವರೆಗೂ ನಾವು ಹೇಳ್ಕೊಡ್ತೀವಿ, ಸರಿನಾ? ಅಲ್ಲಿ ನೋಡಿ ಜೋಡಿಸ್ತಾ ಇದ್ದಾರೆ, ಎಷ್ಟು ನೀಟಾಗಿ ಜೋಡಿಸ್ತಾ ಇದ್ದಾರೆ ನೀವು ನೋಡ್ಬೋದು, ಸರಿನಾ? ಲೇಬರ್ಸು ನೀಟಾಗಿ ಜೋಡಿಸ್ತಾ ಇದ್ದಾರೆ. ಇದೆಲ್ಲ ಜಪಾನೀಸ್ ರೆಡ್ ಡೈಮಂಡನೇ, ಸರಿನಾ? ಕೊಡೋಗಿ ಅವ್ರಿಗೆ. ಎಷ್ಟು ಚೆನ್ನಾಗಿದೆ ನೋಡಿ, ಸರಿನಾ? ಇದಲ್ಲೇನು ಮುಚ್ಚುಮರೆ ಇಲ್ಲ, ಇದೇ ರೀತಿ ಗಿಡಗಳೇ ಬರುತ್ತೆ. ಇದೇ ನಮ್ಮ ನರ್ಸರಿ, ನೀವು ನೋಡ್ಬೋದು. ಇದೆಲ್ಲ ತೈವಾನ್ ಲೈಟ್ ಪಿಂಕು ಎಷ್ಟಿದೆ ನೋಡಿ. ತೈವಾನ್ ಲೈಟ್ ಪಿಂಕ್ ಸ್ಟಾಕ್ ನೋಡಿ ನೀವು ನೋಡ್ಬೋದು ಎಷ್ಟಿದೆ ಅಂತ. ಸರಿ ಸುಮಾರು 10,000 ತೈವಾನ್ ಲೈಟ್ ಪಿಂಕ್ ಇದೆ. ಇಲ್ಲಿ ಏನು ನೋಡ್ತಿದ್ರೆ ಎಲ್ಲ ತೈವಾನ್ ಲೈಟ್ ಪಿಂಕೇನೆ. ಮತ್ತು ನರ್ಸರಿಯಿಂದ ಇನ್ನೂ ತೋರಿಸ್ತೀನಿ ನಾನು. ಸೊ ನರ್ಸರಿ ನಾನು ಸಪ್ರೇಟ್ ವೀಡಿಯೋ ಮಾಡಬೇಕು, ಮಾಡೋಕ್ಕಾಗಿಲ್ಲ. ಸೊ ನೋಡಿ ಇಲ್ಲಿ ಸಪ್ರೇಟಾಗಿದೆ ನೋಡಿ. ಇದೆಲ್ಲ ಇನ್ನೂ ಅಲ್ಲಿವರೆಗೂ ಲಾಸ್ಟ್ವರೆಗೂ ಇದೆ ನಮ್ಮ ನರ್ಸರಿ. ಸೊ ತುಂಬ ವೆರೈಟೀಸ್ ಇದೆ, ತುಂಬ ವೆರೈಟೀಸ್ ಬಂದಿದೆ ಕೂಡ. ನಾನು ಸಪ್ರೇಟ್ ವ್ಲಾಗ್ ಮಾಡ್ತೀನಿ. ಸೊ ಇದು ನೋಡಿ, ವಿಯೆಟ್ನಾಂ ಸೂಪರಲ್ಲಿ ಜಾಕ್ ಫ್ರೂಟು, ಅದು ಬಂದು ಕಟ್ಟಿಮೋನಿ ಮಾವು, ಬಾದಾಮಿ, ನಂತರದಲ್ಲಿ ಇದು ಚಕ್ಕೋತ, ನಂತರದಲ್ಲಿ ಇದು ವಿಯೆಟ್ನಾಂ ಮೋಸಂಬಿ, ಕಲಾಪತಿ ಸಪೋಟ, ಕ್ರಿಕೆಟ್ ಬಾಲ್ ಸಪೋಟ, ಸರಿನಾ? ಆಮೇಲೆ ರೆಡ್ ಆಮ್ಲ, ಗ್ರೀನ್ ಆಮ್ಲ, ಮತ್ತು ಇದು ಬಂದು ಆಪಲ್ ಗಿಡ, ಅಣ್ಣ ವೆರೈಟಿ ಆಪಲ್ ಗಿಡ, ಸರಿನಾ? ಇದು ಬಂದು ರೆಡ್ ಚಕೋತ, ಅಲ್ಲ ರೆಡ್ ಚಕೋತ ಅಲ್ಲ ಸಾರಿ, ರೆಡ್ ಆಮ್ಲ, ಸರಿನಾ?
ಕ್ವಾಲಿಟಿ ಎಷ್ಟು ನೀಟಾಗಿದೆ ನೋಡಿ. ಒಂದು ಗಿಡ ನೋಡೋಕ್ಕೆ ಖುಷಿ ಆಗುತ್ತೆ. ಸರಿ ಸುಮಾರು ನೋಡಿ ಎಷ್ಟು ನೀಟಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಲಾಕಿಂಗ್ಸ್ ಓಪನ್ ಆಗಿದೆ, ಎಷ್ಟು ಚೆನ್ನಾಗಿದೆ ಗಿಡ. ಸೊ ಇದೇ ರೀತಿ ಗಿಡಗಳು ಬೇಕಾದ್ರೆ ಆರಾಧ್ಯ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ, ಬೇಗ ಕಾಂಟ್ಯಾಕ್ಟ್ ಮಾಡಿ, ಒಳ್ಳೆ ಗಿಡಗಳನ್ನೇ ಕೊಡ್ತೀವಿ, ಸರಿನಾ? ಧನ್ಯವಾದಗಳು.